ಬೆಳಿಗ್ಗೆ 9 ಗಂಟೆಯಾಗಿತ್ತು. ಅಮನ್ ನಾಷ್ಟಾ ಮುಗಿಸಿ ಆಫೀಸಿಗೆ ಹೋಗಲು ರೆಡಿಯಾಗುತ್ತಿದ್ದ. ಅವನ ಹೆಂಡತಿ ರಾಧಿಕಾ, ನಿನ್ನ ತಾಯಿಯನ್ನು ಇಲ್ಲಿ ಕರೆದುಕೊಂಡು ಬರಲು ನಿಮಗೆ ಯಾರು ಹೇಳಿದರು? ನೀನು ಇಡೀ ದಿನ ಆಫೀಸಿನಲ್ಲಿ ಇರುತ್ತೀಯ ಮತ್ತು ನಾನು ಪ್ರತಿದಿನ ಮನೆಯಲ್ಲಿ ಕೆಲಸ ಮಾಡಬೇಕು. ಅವರು ಒಂದು ಕ್ಷಣವೂ ನನ್ನನ್ನು ಆರಾಮಾಗಿ ಕುಳಿತುಕೊಳ್ಳಲು ಬಿಡುವುದಿಲ್ಲ. ನಾನು ಕುಳಿತಿರುವುದನ್ನು ನೋಡಿದ ತಕ್ಷಣ ಅವರು ಚಹಾ ಬೇಡುತ್ತಾರೆ. ಚಹಾ ಕುಡಿದು ಮುಗಿದ ತಕ್ಷಣ ಏನಾದರೂ ತಿನ್ನಲು ಕೇಳುತ್ತಾರೆ. ಈ ವಯಸ್ಸಿನಲ್ಲಿ ನಿನ್ನ ತಾಯಿ ದಿನವಿಡೀ ಮಾತನಾಡುತ್ತಾ ಇರುತ್ತಾಳೆ. ಅವರನ್ನು ಆದಷ್ಟು ಬೇಗ ನಿಮ್ಮ ಅಣ್ಣನ ಮನೆಗೆ ಕಳುಹಿಸು. ಇನ್ನು ಅವರು ಇಲ್ಲೇ ಇದ್ದರೆ ನಾನು ನನ್ನ ಅಮ್ಮನ ಮನೆಗೆ ಹೋಗುತ್ತೇನೆ ಎಂದು ರಾಧಿಕಾ ಸಿಟ್ಟಿನಿಂದ ಅಮನ್ಗೆ ಹೇಳುತ್ತಿದ್ದಳು. ಆಗ ಅಮನ್ ಹೇಳಿದನು, ರಾಧಿಕಾ, ನಿನಗೆ ಏಕೆ ಅರ್ಥವಾಗುತ್ತಿಲ್ಲ? ಅಮ್ಮ ಹೆಚ್ಚಾಗಿ ಅಣ್ಣನ ಜೊತೆ ಇರುತ್ತಾಳೆ. ಈಗ ಸ್ವಲ್ಪ ದಿನ ನನ್ನ ಜೊತೆ ಇರುತ್ತಾಳೆ. ಒಂದು ದಿನ ಅಣ್ಣ ಹೀಗೂ ಹೇಳಬಹುದು, ತಾಯಿಯ ಜವಾಬ್ದಾರಿ ನನ್ನದಷ್ಟೇ ಅಲ್ಲ. ಮತ್ತು ಇನ್ನೂ ಒಂದು ವಿಷಯ. ಅಮ್ಮ ಅತ್ತಿಗೆ ಜೊತೆ ಇರುವಾಗ ಅವರು ಒಂದು ದಿನ ದೂರು ನೀಡುವುದಿಲ್ಲ. ಹಾಗಾಗಿ ಅಮ್ಮನನ್ನು ಸ್ವಲ್ಪ ದಿನ ಇಲ್ಲೇ ಇಟ್ಟುಕೊಳ್ಳೋಣ. ಆಗ ರಾಧಿಕಾ, ಹಾಗಾದರೆ ಅವರು ದಿನ ಇಡೀ ನನಗೆ ತೊಂದರೆ ಕೊಡುತ್ತಲೇ ಇರುತ್ತಾರೆ. ಅಮನ್ ಹೇಳಿದ, ಈಗ ನೀನು ಸುಮ್ಮನೆ ಕುಳಿತಿದ್ದರೆ ಅಮ್ಮ ನಿನಗೆ ನಿಜವಾಗಿಯೂ ಏನಾದರೂ ಹೇಳುತ್ತಾರೆ. ನೀನು ಅಮ್ಮನೊಂದಿಗೆ ಹೇಗೆ ಸಮಯ ಕಳೆಯಬೇಕೆಂಬುದನ್ನು ನಿರ್ಧರಿಸು. ನನಗೆ ಬೇರೆ ಕೆಲಸ ಇದೆ ಎಂದು ಹೇಳಿ ಅಮನ್ ಆಫೀಸಿಗೆ ಹೊರಟನು. ತಕ್ಷಣ ರಾಧಿಕಾ ತನ್ನ ತಾಯಿ ಲಲಿತಾಗೆ ಫೋನ್ ಮಾಡಿ ತನ್ನ ಎಲ್ಲ ಸಮಸ್ಯೆಗಳನ್ನು ಹೇಳಿದಳು. ಆಗ ಅವಳ ತಾಯಿ, ಅಳಿಯ ನಿನಗೆ ಒಳ್ಳೆಯ ಕೆಲಸ ನೀಡಿದ್ದಾನೆ ಅಂದಳು. ಆಗ ಲಲಿತಾ ರಾಧಿಕಾಗೆ, ನಾನು ನಿನಗೆ ಒಳ್ಳೆಯ ಪರಿಹಾರವನ್ನು ಹೇಳುತ್ತೇನೆ, ಆದರೆ ನೀನು ಅದನ್ನು ಕಾರ್ಯಗತಗೊಳಿಸಬೇಕು. ಆಗ ರಾಧಿಕಾ ಆಶ್ಚರ್ಯದಿಂದ ಕೇಳಿದಳು, ಪರಿಹಾರ ಏನು? ಲಲಿತಾ ನಗುತ್ತಾ ಹೇಳಿದಳು, ನಿನ್ನ ಅತ್ತೆಯನ್ನು ಏನಾದರೂ ಕೆಲಸದಲ್ಲಿ ನಿರತವಾಗಿಡು. ನಿನ್ನ ಅತ್ತೆ ನಿನ್ನ ಮನೆಯಲ್ಲಿ ಇರುವವರೆಗೂ ಅವಳನ್ನು ಮನೆ ಕೆಲಸಗಳನ್ನು ಮಾಡುವಂತೆ ಮಾಡು ಮತ್ತು ನಿನ್ನ ಸೇವಕಿಯನ್ನಾಗಿ ಮನೆಯಲ್ಲಿ ಇಟ್ಟುಕೋ ಅಷ್ಟೇ. ಆಗ ರಾಧಿಕಾ ನಗುತ್ತಾ, ಹೌದು ಅಮ್ಮ, ನೀವು ನನ್ನನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ಇಂದಿನಿಂದಲೇ ನಾನು ನನ್ನ ಅತ್ತೆಗೆ ತರಬೇತಿ ನೀಡಲು ಪ್ರಾರಂಭಿಸುತ್ತೇನೆ. ಆಗ ನಾನು ಹಗಲು ರಾತ್ರಿ ಕುಳಿತುಕೊಳ್ಳುತ್ತೇನೆ ಎಂದಳು. ಅವಳು ನನ್ನನ್ನು ಕೆಲಸ ಮಾಡುವಂತೆ ಒತ್ತಾಯಿಸುತ್ತಿದ್ದಳು. ಈಗ ನಾನು ವೃದ್ಧ ಮಹಿಳೆಗೆ ಕೆಲಸ ಎಂದರೇನು ಎಂದು ತೋರಿಸುತ್ತೇನೆ. ಸ್ವಲ್ಪ ಸಮಯದ ನಂತರ ವಿಮಲಾ ರಾಧಿಕಾಳನ್ನು ಕೂಗಿದರು, ಸೊಸೆ, ಚಹಾ ಸಿದ್ಧವಾಗಿದ್ದರೆ ಅದನ್ನು ನನಗೆ ಕೊಡು. ಆಗ ರಾಧಿಕಾ, ಅಮ್ಮ, ನಾನು ಈಗ ಚಹಾ ಮಾಡುವುದು ಹೇಗೆ? ಎಲ್ಲ ಪಾತ್ರೆಗಳು ತೊಳೆಯುವುದಕ್ಕೆ ಇವೆ. ನೀವು ಹೀಗೆ ಮಾಡಿ, ನನಗೆ ಸ್ವಲ್ಪ ಸಹಾಯ ಮಾಡಿ, ನಂತರ ನಾನು ನಿಮಗೆ ಬಿಸಿ ಚಹಾ ಮಾಡಿಕೊಡುತ್ತೇನೆ ಎಂದು ಹೇಳಿದಳು. ಆಗ ವಿಮಲಾ, ಸೊಸೆ, ನಾನು ನಿನಗೆ ಹೇಗೆ ಸಹಾಯ ಮಾಡಲಿ? ಆಗ ರಾಧಿಕಾ, ಅಮ್ಮ, ನೀವು ಬೇಗ ಪಾತ್ರೆ ತೊಳೆಯಿರಿ, ಅಲ್ಲಿಯವರೆಗೂ ನಾನು ಬೇರೆ ಕೆಲಸ ಮುಗಿಸುತ್ತೇನೆ. ಇವತ್ತು ಕೆಲಸದವಳು ರಮಾ ಕೂಡ ತಡವಾಗಿ ಬರುತ್ತಿದ್ದಾಳೆ. ಹಾಗಾಗಿ ನಾನು ಎಲ್ಲ ಕೆಲಸಗಳನ್ನು ಒಟ್ಟಿಗೆ ಮಾಡಬೇಕಾಗುತ್ತದೆ ಎಂದಳು. ವಿಮಲಾ ಅವರ ಮೂಡು ಸರಿ ಇರಲಿಲ್ಲ. ಅವಳು ಚಹಾ ಇಲ್ಲದೆ ಹಾಸಿಗೆಯಿಂದ ಎದ್ದೇಳಲು ಇಷ್ಟಪಡುತ್ತಿರಲಿಲ್ಲ. ಆದರೆ ಇಂದು ಅವಳು ಪಾತ್ರೆಗಳನ್ನು ತೊಳೆಯುವುದಕ್ಕಾಗಿ ತಕ್ಷಣ ಹೊರಬರಬೇಕಾಯಿತು. ಪಾತ್ರೆಗಳನ್ನು ತೊಳೆದ ನಂತರ ರಾಧಿಕಾ, ಅಮ್ಮ, ನಾನು ಚಹಾ ಮಾಡುವವರೆಗೆ ನೀವು ಬಟ್ಟೆಗಳನ್ನು ವಾಷಿಂಗ್ ಮಷಿನ್ನಲ್ಲಿ ಹಾಕಿಬಿಡಿ ಎಂದಳು. ಹೀಗೆ ಒಂದರ ಮೇಲೊಂದು ಕೆಲಸವನ್ನು ಹೇಳುತ್ತಾ ಇದ್ದಳು. ಆಗಲೇ 11 ಗಂಟೆಯಾಗಿತ್ತು. ವಿಮಲಾ ಅವರಿಗೆ ತುಂಬಾ ಹೊಟ್ಟೆ ಹಸಿವಾಗಿತ್ತು. ರಾಧಿಕಾ ಚಹಾ ತಂದು, ಅಮ್ಮ ಸ್ವಲ್ಪ ಚಹಾ ಕುಡೀರಿ ಎಂದಳು. ನಂತರ ವಿಮಲಾ, ಸೊಸೆ ಈಗ ಚಹಾ ಬಿಡು, ನನಗೆ ತುಂಬಾ ಹಸಿವಾಗಿದೆ, ತಿನ್ನಲು ನಾಷ್ಟಾ ಕೊಡು. ನಾನು ಬೆಳಿಗ್ಗೆ 8 ಗಂಟೆಯಿಂದ ಕೆಲಸ ಮಾಡುತ್ತಲೇ ಇದ್ದೇನೆ. ನನಗೆ ಅಷ್ಟೊಂದು ಕೆಲಸ ಮಾಡಿ ಅಭ್ಯಾಸವಿಲ್ಲ. ದೊಡ್ಡ ಸೊಸೆ ನನ್ನನ್ನು ಓಡಾಡಲು ಸಹ ಬಿಡುವುದಿಲ್ಲ. ಆಗ ರಾಧಿಕಾ ಅಡುಗೆ ಮನೆಗೆ ಹೋಗುತ್ತಾಳೆ. ಅವಳು ನಿನ್ನೆ ರಾತ್ರಿ ಉಳಿದಿರುವ 2 ರೊಟ್ಟಿ ಮತ್ತು ಬಾಜಿ ತಂದು, ಅಮ್ಮ ನಾಷ್ಟಾ ಮಾಡಲು ಸಮಯ ತೆಗೆದುಕೊಳ್ಳುತ್ತದೆ, ನೀವು ಹೀಗೆ ಮಾಡಿ, ರಾತ್ರಿ ಉಳಿದಿರುವ 2 ರೊಟ್ಟಿ ಮತ್ತು ಬಾಜಿ ಇದೆ, ನೀವು ಈಗ ಅದನ್ನು ತಿನ್ನಿರಿ ಎಂದು ಹೇಳಿದಳು. ಅಷ್ಟು ಹೇಳಿ ವಿಶ್ರಾಂತಿ ಪಡೆಯಲು ತನ್ನ ಕೋಣೆಗೆ ಹೋದಳು. ಈಗ ಇದು ದಿನಚರಿಯಾಗಿ ಬಿಟ್ಟಿತ್ತು. ರಾಧಿಕಾ ಎಲ್ಲ ಮನೆ ಕೆಲಸಗಳನ್ನು ವಿಮಲಾ ಅವರೇ ಮಾಡುತ್ತಿದ್ದರು. ರಮಾ ಬಂದಾಗ ರಾಧಿಕಾ ತನ್ನ ವೈಯಕ್ತಿಕ ಕೆಲಸಗಳನ್ನು ಅವಳಿಂದ ಮಾಡಿಸಿಕೊಳ್ಳುತ್ತಿದ್ದರು. ಒಂದು ದಿನ ರಮಾ ರಾಧಿಕಾ ತಲೆಗೆ ಎಣ್ಣೆ ಹಚ್ಚುತ್ತಿದ್ದಾಗ ವಿಮಲಾ ತನ್ನ ಸೊಸೆ ಕೋಣೆಗೆ ಬಂದು, ರಮಾ ನೀನೇ ಮನೆಯ ಮುಖ್ಯ ಉಸ್ತುವಾರಿ ಎಂದು ಹೇಳಿದರು. ನನ್ನನ್ನು ಇಲ್ಲಿ ಕೆಲಸಕ್ಕಾಗಿ ಇರಿಸಲಾಗಿದೆ ಮತ್ತು ನೀನು ನನ್ನ ಸೊಸೆಯ ತಲೆ ಮಸಾಜ್ ಮಾಡುತ್ತಿದ್ದೀಯಾ. ನಾನು ಬೆಳಿಗ್ಗೆಯಿಂದ ಸಂಜೆವರೆಗೆ ನಿನ್ನ ಕೆಲಸಗಳನ್ನು ಮಾಡುತ್ತೇನೆ ಮತ್ತು ನೀನು ಕುಳಿತು ಸಂಬಳ ತೆಗೆದುಕೋ. ನನ್ನ ಮಗ ಬರಲಿ, ನಾನು ಅವನಿಗೆ ಎಲ್ಲವನ್ನೂ ಹೇಳುತ್ತೇನೆ. ಆಗ ರಮಾ ಹೇಳಿದಳು, ನೋಡು ರಾಧಮ್ಮ, ನನಗೆ ಇದೆಲ್ಲ ಅಭ್ಯಾಸ ಇಲ್ಲ. ನಾನು ಮನೆ ಕೆಲಸ ಮಾಡಬೇಕೋ ಅಥವಾ ನಿನ್ನ ಕೆಲಸ ಮಾಡಬೇಕೋ ಇದನ್ನು ನೀನು ನಿರ್ಧರಿಸು. ನಾನು ಎರಡು ಕೆಲಸ ಮಾಡಿದರೆ ನಿನ್ನಿಂದ ಹೆಚ್ಚಿನ ಹಣ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದಳು. ಇಷ್ಟು ಹೇಳಿ ರಮಾ ಅಲ್ಲಿಂದ ಹೊರಟು ಹೋದಳು. ಆಗ ರಾಧಿಕಾ ಕೋಪದಿಂದ ವಿಮಲಾ ಅವರನ್ನು, ನನ್ನ ಕೋಣೆಯ ಬಾಗಿಲು ತಟ್ಟದೆ ಒಳಗೆ ಬರಲು ನಿಮಗೆ ಎಷ್ಟು ಧೈರ್ಯ? ನಿಮಗೆ ಹುಚ್ಚೆ? ಇದನ್ನೆಲ್ಲ ರಮಾಗೆ ಏಕೆ ಹೇಳಿದಿರಿ ಎಂದಳು. ಅವಳು, ಮನೆ ಕೆಲಸ ಬಿಟ್ಟರೆ ನಿಮ್ಮ ಪ್ರೀತಿಯ ಸೊಸೆ ಮನೆ ಕೆಲಸ ಮಾಡಲು ಬರುತ್ತಾಳೆ ಮತ್ತು ಇಲ್ಲೇ ಇದ್ದು ಉಚಿತ ಊಟ ಮಾಡುವ ಬದಲು ನಿಮ್ಮ ಕೈ ಕಾಲುಗಳನ್ನು ಅಲುಗಾಡಿಸುವುದು ಉತ್ತಮ. ದೊಡ್ಡ ಸೊಸೆ ನಿಮ್ಮನ್ನು ಹಾಳು ಮಾಡಿದ್ದಾಳೆ. ಆದರೆ ಇದೆಲ್ಲ ನನ್ನ ಮನೆಯಲ್ಲಿ ಆಗುವುದಿಲ್ಲ. ಬೇಗ ಹೋಗಿ ನನಗೆ ಚಹಾ ಮಾಡಿಕೊಡು. ಆಗ ವಿಮಲಾ, ಸೊಸೆ ನೀನು ನನ್ನ ಜೊತೆ ಹೇಗೆ ಮಾತನಾಡುತ್ತಿದ್ದೀಯಾ? ನನಗೆ ಗೌರವ ಕೊಡುವುದನ್ನು ಕಲಿ. ಆಗ ರಾಧಿಕಾ, ಅದನ್ನು ನೀನು ನನಗೆ ಕೊಡು ಎಂದು ವಿಮಲಾಗೆ ಹೇಳಿದಳು. ಆಗ ವಿಮಲಾ ಅವರು, ಆದರೆ ನಾನು ನಿನಗೆ ನನಗೆ ಹಸಿವಾಗಿದೆ ಎಂದು ಹೇಳಲು ಬಂದಿದ್ದೆ, ದಯವಿಟ್ಟು ನನಗೆ ಸ್ವಲ್ಪ ಊಟ ಕೊಡು. ಆಗ ರಾಧಿಕಾ, ಓ ದೇವರೇ, ಇದು ಅವಳ ಹೊಟ್ಟೆಯೋ ಅಥವಾ ಬಾವಿಯೋ, ದಿನವಿಡೀ ತಿನ್ನುತ್ತಲೇ ಇರುತ್ತಾಳೆ. ಹೋಗಿ ಫ್ರಿಜ್ಜಿನಲ್ಲಿರುವ ಬ್ರೆಡ್ಡನ್ನು ತಿನ್ನು, ಆದರೆ ಅದಕ್ಕೂ ಮೊದಲು ನನಗೆ ಚಹಾ ಮಾಡಿಕೊಡು. ನಿನ್ನ ಮಾತು ಕೇಳಿ ನನಗೆ ತಲೆನೋವು ಬರುತ್ತಿದೆ. ಆಗ ವಿಮಲಾ ಅವರು ಚಹಾ ಮಾಡಲು ಹೋದರು. ಚಹಾ ಮಾಡಿದ ನಂತರ ಅವಳು ಮೊದಲು ಅದನ್ನು ತನ್ನ ಸೊಸೆಗೆ ಕೊಟ್ಟಳು. ನಂತರ ಅವಳು ಅಡುಗೆ ಮನೆಗೆ ಹೋಗಿ ಚಹಾ ಮತ್ತು ಬ್ರೆಡ್ಡಿನಿಂದ ತನ್ನ ಹೊಟ್ಟೆ ಹಸಿವು ನೀಗಿಸಿಕೊಂಡಳು. ಅಷ್ಟರಲ್ಲಿ ರಾಧಿಕಾ ಅವಳ ತಾಯಿಗೆ ಫೋನ್ ಮಾಡಿ ರಾಧಿಕಾ ಹೇಳಿದಳು, ಅಮ್ಮ, ನನ್ನ ಅತ್ತೆ ಹೊಟ್ಟೆ ಬಾಕಿ. ಅವಳು ದಿನವಿಡೀ ತಿನ್ನುತ್ತಲೇ ಇರುತ್ತಾಳೆ. ಆಗ ಲಲಿತಾ ಹೇಳಿದಳು, ಏನು ಮಾಡುತ್ತೀಯಾ ಮಗಳೇ, ಹಳ್ಳಿಯ ಮಹಿಳೆಯರು ಹಾಗೆ ಇರುತ್ತಾರೆ. ಅವರಿಗೆ ಎರಡು ಹೊಟ್ಟೆಗಳಿಂದ ಹೊಟ್ಟೆ ತುಂಬುವುದಿಲ್ಲ. ತಾಯಿ ಮಗಳು ತನ್ನ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದು ಕೇಳಿ ಅವರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅವರ ಮಗನು ಕೂಡ ತಾಯಿಯತ್ತ ಗಮನ ಹರಿಸಲಿಲ್ಲ. ಬರುವಾಗ ಅಥವಾ ಹೋಗುವಾಗ ಅವನು ತನ್ನ ತಾಯಿಯನ್ನು ನೋಡಿದರೂ ಸಹ ಅವರ ಯೋಗಕ್ಷೇಮ ಕೇಳುತ್ತಿರಲಿಲ್ಲ. ಒಂದು ಸಂಜೆ ವಿಮಲಾ ತನ್ನ ಮಗ ಅಮನ್ಗೆ ಹೇಳಿದಳು, ಮಗನೇ, ನನ್ನನ್ನು ನಿನ್ನ ಅಣ್ಣನ ಮನೆಗೆ ಕರೆದುಕೊಂಡು ಹೋಗು. ನಾನು ಅವನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ. ಆಗ ಅಮನ್ ಹೇಳಿದ, ಅಮ್ಮ, ನಿನಗೆ ಒಂದೇ ಜಾಗದಲ್ಲಿ ಇರುವುದಕ್ಕೆ ಆಗುವುದಿಲ್ಲವೇ? ನಿಮಗೆ ಇಲ್ಲಿ ಏನು ಕೊರತೆ ಇದೆ ಮತ್ತು ನಿಮಗೆ ತಿನ್ನಲು ಮತ್ತು ಕುಡಿಯಲು ಎಲ್ಲವೂ ಸಿಗುತ್ತಿದೆ. ಮತ್ತೆ ಏಕೆ ನೀನು ಅಣ್ಣನ ಬಳಿ ಹೋಗಲು ಬಯಸುತ್ತಿದ್ದೀಯಾ? ನಾವು ನಿಮ್ಮನ್ನು ನೋಡಿಕೊಳ್ಳುವುದಿಲ್ಲ ಎಂದು ನೀನು ನಮಗೆ ಏನು ಹೇಳಲು ಬಯಸುತ್ತಿದ್ದೀರಿ? ಆಗ ರಾಧಿಕಾ ಅಲ್ಲಿಗೆ ಬಂದು, ನೀವು ಏನು ಕೇಳುತ್ತಿದ್ದೀರಿ? ಅವಳು ದಿನ ಇಡೀ ತಿನ್ನುತ್ತಲೇ ಇರುತ್ತಾಳೆ. ಆದರೂ ಕೂಡ ಅವಳ ಹಸಿವು ಕಡಿಮೆಯಾಗುವುದಿಲ್ಲ. ಆಗ ವಿಮಲಾ ಹೇಳಿದರು, ಸೊಸೆ, ನಾನು ನಿಮ್ಮ ತಾಯಿಯಂತೆ. ನನಗೂ ಹಸಿವು ಮತ್ತು ಬಾಯಾರಿಕೆ ಇದೆ. ನಿಮ್ಮ ತಾಯಿ ಮನೆಯ ಒಂದು ಕೆಲಸವನ್ನು ಮಾಡುವುದಿಲ್ಲ ಎಂಬುದು ಬೇರೆ ವಿಷಯ. ನಾನು ಕೂಡ ಕೆಲವು ದಿನಗಳ ಹಿಂದೆ ಹಾಗೆ ಮಾಡಿರಲಿಲ್ಲ. ಆದರೆ ಈಗ ನಾನು ಹಗಲು ರಾತ್ರಿ ಮನೆ ಕೆಲಸದಲ್ಲಿ ನಿರತಳಾಗಿದ್ದೇನೆ. ಈಗ ಇಷ್ಟೆಲ್ಲ ಕೆಲಸ ಮಾಡುವಷ್ಟು ಶಕ್ತಿ ನನ್ನಲ್ಲಿಲ್ಲ. ಆಗ ರಾಧಿಕಾ, ನೋಡಿ, ಅವಳು ನಿಮ್ಮ ಮುಂದೆ ನನ್ನ ಬಗ್ಗೆ ದೂರು ನೀಡುತ್ತಿದ್ದಾಳೆ ಮತ್ತು ಈಗ ಅವಳು ನನ್ನ ತಾಯಿಯನ್ನು ಕೆಣಕುತ್ತಿದ್ದಾಳೆ. ನಿಮ್ಮ ಅತ್ತಿಗೆ ಅವರಿಗೆ ಎಷ್ಟು ಚೆನ್ನಾಗಿ ಶಿಕ್ಷಣ ನೀಡಿ ಇಲ್ಲಿಗೆ ಕಳುಹಿಸಿದ್ದಾಳೆ. ಅಷ್ಟರಲ್ಲಿ ರಾಧಿಕಾಳ ಅಕ್ಕ ಸುಜಾತ ಫೋನ್ ಮಾಡಿದಳು ಮತ್ತು ರಾಧಿಕಾ ಬಳಿ, ಅಮ್ಮ ಹೇಗಿದ್ದಾರೆ? ನೀವು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀರಾ? ಆಗ ರಾಧಿಕಾ ಹೇಳಿದಳು, ಅಕ್ಕ, ನನಗೆ ಅಮ್ಮನ ಚಹಾ ಮತ್ತು ಆಹಾರದ ಪದ್ಧತಿಯಿಂದ ಬೇಸತ್ತು ಹೋಗಿದ್ದೇನೆ. ಅವರು ಯಾವಾಗ ಬೇಕಾದರೂ ಊಟಕ್ಕೆ ಕೇಳುತ್ತಾರೆ. ಕೆಲವೊಮ್ಮೆ ರಾತ್ರಿ 11 ಗಂಟೆಗೆ ಟೀ ಕುಡಿಯಬೇಕೆಂದು ಕೇಳುತ್ತಾರೆ ಎಂದಾಗ ಸುಜಾತ, ಮನೆಯಲ್ಲಿ ಬೇರೆ ಯಾರಿಗೂ ಮಸಾಲಾ ಟೀ ಕುಡಿಯಲು ಇಷ್ಟವಿಲ್ಲದಿದ್ದರೂ ಕೂಡ ಅವರಿಗೆ ಪ್ರತ್ಯೇಕವಾಗಿ ಮಸಾಲಾ ಚಹಾ ಮಾಡಿಕೊಡಬೇಕು ಎಂದು ಸುಜಾತ ರಾಧಿಕಾಳಿಗೆ ಹೇಳಿದಳು. ಆಗ ರಾಧಿಕಾ, ಅವರು ನಿನ್ನ ಬಳಿ ಬರುತ್ತಾರೆ, ಅವಳಿಗೆ ಎಷ್ಟು ಬೇಕಾದರೂ ಸೇವೆ ಮಾಡು, ಇಲ್ಲದಿದ್ದರೆ ನಿನಗೆ ಬೇಗ ಮತ್ತೆ ಸೇವೆ ಮಾಡುವ ಅವಕಾಶ ಸಿಗುವುದಿಲ್ಲ ಎಂದು ಸಿಟ್ಟಿನಿಂದ ಹೇಳಿದಳು. ರಾಧಿಕಾ ಮತ್ತು ಸುಜಾತ ಓರಗಿತ್ತಿಯರು. ಆದರೆ ಇಬ್ಬರು ಬೇರೆ ಬೇರೆ ಊರಲ್ಲಿ ವಾಸಿಸುತ್ತಿದ್ದರು. ಆದರೆ ವಿಮಲಾ ಅವರಿಗೆ ಸುಜಾತ ಜೊತೆ ವಾಸಿಸುವುದು ತುಂಬಾ ಇಷ್ಟವಾಗುತ್ತಿತ್ತು. ಏಕೆಂದರೆ ಅವಳು ಅವರ ಸೇವೆ ಮಾಡುವುದರ ಜೊತೆಗೆ ಸಿಹಿಯಾಗಿ ಮಾತನಾಡುತ್ತಿದ್ದಳು. ಆದರೆ ರಾಧಿಕಾ ಕೆಲಸ ಮಾಡುವುದರಿಂದ ತಪ್ಪಿಸಿಕೊಳ್ಳುತ್ತಿದ್ದಳು ಮತ್ತು ಕಠೋರವಾಗಿ ಮಾತನಾಡುತ್ತಿದ್ದಳು. ಈಗ ತಾಯಿಯ ಮನಸ್ಸು ತನ್ನ ದೊಡ್ಡ ಮಗ ಮತ್ತು ಸೊಸೆ ಮೊಮ್ಮಗನತ್ತ ಸೆಳೆಯಲು ಪ್ರಾರಂಭಿಸಿತು. ವಿಮಲಾ ಅವರಿಗೆ ಕೆಲಸ ಮಾಡುವ ವಯಸ್ಸಿರಲಿಲ್ಲ. ಅವರು ಅನಾರೋಗ್ಯಕ್ಕೆ ಒಳಗಾದಾಗ ರಾಧಿಕಾ ತನ್ನ ಮಕ್ಕಳು ಮತ್ತು ಗಂಡನ ಆಯ್ಕೆಯ ಅಡುಗೆ ಮಾಡುತ್ತಿದ್ದಳು ಮತ್ತು ಮನೆ ಕೆಲಸದಿಂದ ಯಾವಾಗಲೂ ತಪ್ಪಿಸಿಕೊಳ್ಳುತ್ತಿದ್ದಳು. ಚಳಿಗಾಲ ಬಂದಾಗ ಸೊಸೆ ಒಂದು ಕಪ್ಪು ಮಸಾಲೆಯುಕ್ತ ಚಹಾ ಮಾಡಿಕೊಡು ಎಂದು ಕೇಳಿದರು. ಸುಜಾತಾ ಅದಕ್ಕೆ ಶುಂಠಿ, ತುಳಸಿ, ಕರಿಮೆಣಸು, ಏಲಕ್ಕಿ ಇತ್ಯಾದಿಗಳನ್ನು ಸೇರಿಸಿ ಚಹಾ ಮಾಡುತ್ತಿದ್ದಳು. ಅದು ನನಗೆ ತುಂಬಾ ಇಷ್ಟವಾಗುತ್ತಿತ್ತು ಎಂದು ಹೇಳಿದಾಗ, ನೀವು ಅದನ್ನು ಕುಡಿಯಲು ಬಯಸಿದರೆ ನೀವು ಅವಳ ಮನೆಯಲ್ಲಿ ಕುಡಿಯಿರಿ, ನಾನು ಈಗ ಏನು ಮಾಡಿದ್ದೇನೆ ಅದನ್ನು ಕುಡಿಯಿರಿ ಅಥವಾ ಬಿಡಿ ಎಂದು ಕಠೋರವಾಗಿ ಹೇಳಿದಳು. ನಂತರ ವಿಮಲಾ ಅವರು ರುಚಿಯಿಲ್ಲದ ಚಹಾ ಕುಡಿದು ನಿರಾಸೆಗೊಂಡರು. ಮತ್ತು ಒಂದು ದಿನ ವಿಮಲಾ ಅವರು ತನ್ನ ಸೊಸೆಗೆ ಹೇಳಿದರು, ನನ್ನ ಬಟ್ಟೆಗಳು ತುಂಬಾ ಕೊಳಕಾಗಿವೆ, ಅವುಗಳನ್ನು ಸಹ ಮಷಿನ್ಗೆ ಹಾಕಿ ಇವುಗಳನ್ನು ಸಹ ತೊಳೆದು ಕೊಡು ಎಂದಾಗ ರಾಧಿಕಾ, ಅಮ್ಮ ನಾನು ನಿಮ್ಮ ಬಟ್ಟೆಗಳನ್ನು ಮಷಿನ್ನಲ್ಲಿ ಹಾಕಿದರೆ ಪೂರ್ತಿ ವಾಷಿಂಗ್ ಮಷಿನ್ ಕೊಳಕಾಗುತ್ತದೆ. ಹೇಗೋ ಇದು ಚಳಿಗಾಲ, ಬಟ್ಟೆಗಳು ಹೇಗೆ ಕೊಳಕಾಗುತ್ತವೆ? ನೀವು ಸೀರೆಯನ್ನು ಹೀಗೆ ಏಕೆ ಮಾಡಬಾರದು? 4-5 ದಿನ ಇದನ್ನು ಟ್ರೈ ಮಾಡಿ. ಅದರಿಂದ ಬಟ್ಟೆ ತೊಳೆಯಲು ಸರ್ಫ್ ಮತ್ತು ವಿದ್ಯುತ್ ಬಿಲ್ ಕೂಡ ಕಡಿಮೆ ಬರುತ್ತದೆ. ನಿಮ್ಮ ಮಗನ ಬಗ್ಗೆ ಸ್ವಲ್ಪ ಯೋಚಿಸಿ. ನೀವು ವಯಸ್ಸಾದಂತೆ ತುಂಬಾ ಸ್ವಾರ್ಥಿಯಾಗುತ್ತಿದ್ದೀರಾ. ಇದನ್ನು ಕೇಳಿ ವಿಮಲಾ ಅವರ ಕಣ್ಣುಗಳು ತೇವಗೊಂಡವು. ಸಮಯ ಕಳೆದಂತೆ ವಿಮಲಾ ಅವರ ಆರೋಗ್ಯ ಸ್ವಲ್ಪ ಏರುಪೇರಾಗಲು ಪ್ರಾರಂಭಿಸಿತು. ಒಂದು ದಿನ ಅವರು ಅಮನ್ನನಿಗೆ ನಿನ್ನ ಅಣ್ಣ ಆನಂದ್ ಮನೆಗೆ ಅವರನ್ನು ಬಿಟ್ಟು ಹೋಗುವಂತೆ ಕೇಳಿಕೊಂಡರು. ಪದೇ ಪದೇ ವಿನಂತಿ ಮಾಡಿಕೊಂಡ ನಂತರ ಅಮನ್ ತನ್ನ ಅತ್ತಿಗೆಗೆ ಫೋನ್ ಮಾಡಿ ಅಮ್ಮ ನಿಮ್ಮೊಂದಿಗೆ ಮಾತನಾಡುತ್ತಾರೆ ಎಂದು ಹೇಳಿದ. ಆಗ ವಿಮಲಾ ಅವರು ಸೊಸೆಯ ಜೊತೆ ಮಾತನಾಡುತ್ತಾ ಅತ್ತೆ ಧ್ವನಿ ಕೇಳಿದ ನಂತರ ಸುಜಾತಾ ಅಲ್ಲಿ ಏನೋ ತೊಂದರೆ ಆಗಿರಬಹುದು ಎಂದು ಅರ್ಥ ಮಾಡಿಕೊಂಡಳು. ಅಮ್ಮ ಚಿಂತಿಸಬೇಡಿ, ನಾನು ನಾಳೆ ಬರುತ್ತೇನೆ ಎಂದು ಹೇಳಿದಳು. ಅಥವಾ ಆನಂದ್ ಅವರನ್ನು ಅಲ್ಲಿಗೆ ಕಳುಹಿಸಿ ನಿಮ್ಮನ್ನು ಕರೆದುಕೊಂಡು ಬರುವಂತೆ ಹೇಳುತ್ತೇನೆ. ಆಗ ಸುಜಾತಾ ರಾಧಿಕಾಳಿಗೆ ಫೋನ್ನಲ್ಲಿ ಹೇಳಿದಳು, ಅಮ್ಮ ಯಾವಾಗಲೂ ಊಟ ಮತ್ತು ಪಾನೀಯದ ವಿಷಯದಲ್ಲಿ ಎಂದೂ ರಾಜಿ ಮಾಡಿಕೊಳ್ಳುವುದಿಲ್ಲ. ಆದರೆ ನೀನು ಅವರಿಗೆ ಒಂದು ಕಪ್ ಚಹಾ ಮಾಡಿಕೊಡಲು ಆಗುವುದಿಲ್ಲವೇ? ಒಂದು ದಿನ ನಾವು ಕೂಡ ಇದೇ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತದೆ ಎಂಬುದನ್ನು ನೀನು ಮರೆಯಬೇಡ. ಆಗ ನಿನ್ನ ಸೊಸೆ ನಿನಗೆ ಹೀಗೆ ಮಾಡಿದಾಗ ನಿನಗೆ ಹೇಗೆ ಅನಿಸುತ್ತದೆ ಎಂದು ಒಮ್ಮೆ ಯೋಚಿಸು. ಅಮ್ಮನಿಗೆ ವಯಸ್ಸಾಗಿದೆ ಮತ್ತು ಚಳಿಯನ್ನು ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅವರಿಗೆ ಮಸಾಲೆ ಟೀ ಕುಡಿಯುವುದು ಇಷ್ಟವಾದರೆ ನೀನು ಅವರಿಗೆ ಏಕೆ ಅದನ್ನು ಮಾಡಿಕೊಡಬಾರದು? ಆಗ ರಾಧಿಕಾ ಕೇಳಿದಳು, ಅಮ್ಮ ನನ್ನ ಬಗ್ಗೆ ನಿನಗೆ ದೂರು ಕೊಟ್ಟಳಾ? ಸುಜಾತಾ ಅಮ್ಮ ನಿನ್ನ ಬಗ್ಗೆ ದೂರು ನೀಡುವ ಅಗತ್ಯ ಇಲ್ಲ ಎಂದಳು. ಅವರ ಧ್ವನಿಯಿಂದ ನಾನು ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುತ್ತೇನೆ. ಅಲ್ಲಿ ನೀನು ಅವರನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ. ಆದ್ದರಿಂದ ನೀನು ಅವರನ್ನು ಇಲ್ಲಿಗೆ ಕಳುಹಿಸುವುದು ಉತ್ತಮ ಎಂದು ಸುಜಾತಾ ಫೋನ್ ಕಟ್ ಮಾಡಿದಳು. ಆಗ ರಾಧಿಕಾ ಕೋಪದಿಂದ ವಿಮಲಾ ಅವರ ಕೋಣೆಗೆ ಹೋಗಿ, ನೀವು ನನ್ನ ವಿರುದ್ಧ ದೂರು ನೀಡಲು ಮತ್ತು ನನ್ನ ಬಗ್ಗೆ ನೀವು ಏನು ಯೋಚಿಸುತ್ತಿದ್ದೀರಾ? ಇದರಿಂದ ನೀವು ಮತ್ತು ನಿಮ್ಮ ಸೊಸೆ ನನಗೆ ಏನೂ ಮಾಡಲು ಸಾಧ್ಯವಾಗುವುದಿಲ್ಲ ಎಂದು ನೀವು ಅರ್ಥ ಮಾಡಿಕೊಳ್ಳಿ. ಅವಳು ನಿನ್ನನ್ನು ತನ್ನೊಂದಿಗೆ ಏಕೆ ಇಟ್ಟುಕೊಳ್ಳಲು ಬಯಸುತ್ತಿದ್ದಾಳೆಂದರೆ ಮಾವನ ಪಿಂಚಣಿ ಹಣವು ಅವಳ ಗಂಡನ ಖಾತೆಯಲ್ಲಿ ಇಡಲಾಗಿದೆ ಮತ್ತು ಹಳ್ಳಿಯಲ್ಲಿರುವ ಎಲ್ಲ ಆಸ್ತಿ ಅವರ ಹೆಸರಿನಲ್ಲಿದೆ. ಆದರೆ ಅವರು ನಿಮ್ಮ ಮಗ, ಅಮನ್ ಕೂಡ ನಿಮ್ಮ ಮಗನಲ್ಲವೇ? ಮತ್ತು ನೀವು ಅಷ್ಟೊಂದು ತಾರತಮ್ಯ ಏಕೆ ಮಾಡುತ್ತಿದ್ದೀರಾ? ಆಗ ವಿಮಲಾ ಅಳುತ್ತಾ, ಸೊಸೆ, ನೀನು ಏನು ಹೇಳುತ್ತಿದ್ದೀಯಾ? ಇಬ್ಬರೂ ನನ್ನ ಮಕ್ಕಳು. ಆದರೆ ಜನರು ಹೇಳುವುದು ಸರಿ, ಸನ್ಯಾಸಿಯಿಂದ ಒಬ್ಬ ಸಂತ ಕೂಡ ಕೆಟ್ಟ ಎಂದು. ಏಕೆಂದರೆ ಅವನು ನಿನ್ನ ಸಹವಾಸದಲ್ಲಿ ರಾಕ್ಷಸನಾಗುತ್ತಿದ್ದಾನೆ. ನನ್ನ ಇಬ್ಬರು ಮಕ್ಕಳು ತುಂಬಾ ಪ್ರೀತಿಯಿಂದ ಇದ್ದರು, ಏನೇ ಇರಲಿ. ಆದರೆ ನಿನ್ನೊಂದಿಗೆ ವಾಸಿಸಿದ ನಂತರ ಅಮನ್ ತನ್ನ ತಾಯಿಯನ್ನು ಗೌರವಿಸುವುದನ್ನು ಮರೆತಿದ್ದಾನೆ. ಆದರೆ ನಾನು ಒಬ್ಬ ತಾಯಿ, ಈ ತಪ್ಪುಗಳನ್ನು ನಾನು ಹೇಗೆ ಸಹಿಸಿಕೊಳ್ಳಬಲ್ಲೆ? ಈಗ ನಾನು ಎಂದಿಗೂ ನಿಮ್ಮ ಮನೆ ಬಾಗಿಲಿಗೆ ಬರುವುದಿಲ್ಲ. ಹೀಗೆ ಹೇಳುತ್ತಾ ವಿಮಲಾ ಅವರು ತನ್ನ ಕೋಣೆ ಬಾಗಿಲನ್ನು ಹಾಕಿಕೊಂಡರು, ಅಳುತ್ತಾ ಮಲಗಿದ್ದರು. ರಾತ್ರಿ ಅಮನ್ ಮನೆಗೆ ಬಂದಾಗ ರಾಧಿಕಾ ಅವನಿಗೆ ಎಲ್ಲವನ್ನೂ ಹೇಳಿದಳು. ಆಗ ಅವನು, ನಾನು ನಿನಗೆ ಸ್ವಲ್ಪ ತಾಳ್ಮೆಯಿಂದ ಇರು ಎಂದು ಹೇಳಿದ್ದೆ. ಅಮ್ಮ ಕೋಪಗೊಂಡರೆ ಅವಳು ಎಲ್ಲವನ್ನೂ ಅಣ್ಣನಿಗೆ ಹೇಳುತ್ತಾಳೆ ಮತ್ತು ನಾಳೆ ನಮಗೆ ಏನೂ ಸಿಗುವುದಿಲ್ಲ. ಅಮ್ಮ ಹೋಗುವ ಮುನ್ನ ಅವರಲ್ಲಿ ಕ್ಷಮೆ ಕೇಳಿದರೆ ಒಳ್ಳೆಯದು. ರಾಧಿಕಾ ಅಮನ್ನ ಮಾತು ಕೇಳಿ ಒಂದು ತಟ್ಟೆಯಲ್ಲಿ ರೊಟ್ಟಿ, ಬಾಜಿ ಮತ್ತು ಖೀರ್ ತೆಗೆದುಕೊಂಡು ವಿಮಲಾ ಅವರ ಕೋಣೆಗೆ ಹೋಗಿ ಅವರಿಗೆ ಊಟವನ್ನು ಕೊಟ್ಟಳು. ಆಗ ಅವರು, ಬೇಡ ಸೊಸೆ, ನಾನು ಏನೂ ತಿನ್ನಲು ಸಾಧ್ಯವಿಲ್ಲ, ನೀವು ಹೋಗಿ ಊಟ ಮಾಡಿ ಎಂದಳು. ಆಗ ರಾಧಿಕಾ ನಕಲಿ ಕಣ್ಣೀರು ಸುರಿಸುತ್ತಾ, ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನೀವು ನನಗಿಂತ ಅಕ್ಕನನ್ನು ಹೆಚ್ಚು ಪ್ರೀತಿಸುತ್ತೀರಿ ಎಂದು ನಾನು ಭಾವಿಸಿದ್ದೆ. ಅದಕ್ಕಾಗಿ ನಾನು ಈ ತಪ್ಪು ಮಾಡಿದೆ. ಆಗ ವಿಮಲಾ ಹೇಳಿದರು, ಸೊಸೆ, ತಾಯಿ ಎಂದಿಗೂ ಮಕ್ಕಳ ನಡುವೆ ತಾರತಮ್ಯ ಮಾಡುವುದಿಲ್ಲ. ತಾಯಿ ಎಂದರೆ ತನ್ನ ಹೊಟ್ಟೆಯನ್ನು ತ್ಯಾಗ ಮಾಡುವ ಮೂಲಕ ತನ್ನ ಮಕ್ಕಳ ಹಸಿವನ್ನು ನೀಗಿಸುವವಳು. ಆದರೆ ನೀನು ನನ್ನ ಹಸಿವನ್ನು ಅಣಕಿಸುತ್ತೀಯ. ಆಗ ಅಮನ್ ಅಲ್ಲಿಗೆ ಬಂದು, ಅಮ್ಮ, ನನ್ನನ್ನು ಕೂಡ ಕ್ಷಮಿಸು. ಈಗ ನಾನು ಏನು ಮಾಡಬೇಕು? ವಿಮಲಾ, ನಿನ್ನ ತಾಯಿ ನಿನಗೆ ಸರಿಯಾಗಿ ಅರ್ಥ ಮಾಡುವಷ್ಟು ಬುದ್ಧಿವಂತಳಲ್ಲ ಎಂದು ಹೇಳಿದಾಗ ಅಮನ್, ಅಮ್ಮ, ನಿನ್ನ ಕೋಪ ಬಿಟ್ಟು ಊಟವನ್ನು ಮಾಡು ಎಂದು ಹೇಳಿದನು. ವಿಮಲಾ ಅವರು, ನಿನ್ನ ತಾಯಿ ಹಸಿವು ನಿನಗೆ ಕಾಣಿಸುತ್ತದೆ, ಆದರೆ ನಿನಗೆ ನನ್ನ ನೋವು ಕಾಣಿಸಲಿಲ್ಲ. ನೀವು ನನ್ನನ್ನು ಇಲ್ಲಿಗೆ ಏಕೆ ಕರೆತಂದಿದ್ದೀರಿ? ಆದರೆ ನಿನ್ನ ತಾಯಿ ಚೆನ್ನಾಗಿದ್ದಾರೆಂದು ನೀನು ಒಂದು ದಿನವೂ ನೋಡಲಿಲ್ಲ. ಮರುದಿನ ಆನಂದ್ ಮನೆಗೆ ಬಂದನು. ಆಗ ಅಮನ್ ಮತ್ತು ರಾಧಿಕಾ ಆನಂದನಿಗೆ, ಅಮ್ಮನಿಗೆ ಏನಾಯಿತು ಎಂದು ನನಗೆ ತಿಳಿದಿಲ್ಲ. ಅವಳು ಏನೇನೋ ಮಾತನಾಡುತ್ತಾಳೆ ಮತ್ತು ರಾತ್ರಿ ನಿದ್ದೆಯಲ್ಲಿ ನಡೆಯಲು ಪ್ರಾರಂಭಿಸುತ್ತಾಳೆ. ಅವಳು ಊಟ ಮಾಡಿದ ನಂತರ ಮರೆತು ಬಿಡುತ್ತಾಳೆ. ಅವಳು ಮಾನಸಿಕ ಸ್ಥಿತಿ ಚೆನ್ನಾಗಿಲ್ಲ ಎಂದು ತೋರುತ್ತದೆ ಎಂದು ಹೇಳಿದರು. ವಿಮಲಾ ಅವರು ಆನಂದನನ್ನು ನೋಡಿದ ತಕ್ಷಣ ಅವನನ್ನು ತಬ್ಬಿಕೊಂಡು ಜೋರಾಗಿ ಅಳಲು ಪ್ರಾರಂಭಿಸಿದಳು ಮತ್ತು ಆನಂದ್, ನನ್ನನ್ನು ಮನೆಗೆ ಕರೆದುಕೊಂಡು ಹೋಗು ಎಂದರು. ಆಗ ಆನಂದ್ ತನ್ನ ತಾಯಿಯ ಮುಖವನ್ನು ಕೈಯಲ್ಲಿ ಹಿಡಿದುಕೊಂಡು, ಅಮ್ಮ, ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಸುಜಾತ ನಿನಗಾಗಿ ಕಾಯುತ್ತಿದ್ದಾಳೆ ಎಂದು ಹೇಳಿದ.
ಆನಂದ್ ಅಮನ್ನನಿಗೆ, ನಾವು ನಮ್ಮ ತಾಯಿಯನ್ನು ಮತ್ತು ಅವಳ ನೋವನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಬೇರೆ ಯಾರು ಅರ್ಥ ಮಾಡಿಕೊಳ್ಳುತ್ತಾರೆ? ನೆನಪಿನಲ್ಲಿಡು, ಇವತ್ತಿಲ್ಲದಿದ್ದರೆ ನಾಳೆ ನಾವು ಕೂಡ ಈ ಸ್ಥಿತಿಗೆ ಬರಬೇಕಾಗುತ್ತದೆ. ನಮ್ಮ ಮಕ್ಕಳು ಸಹ ನಮ್ಮೊಂದಿಗೆ ಹೀಗೆ ವರ್ತಿಸಿದರೆ ಆಗ ನಮಗೆ ಹೇಗೆ ಅನಿಸುತ್ತದೆ? ಮನಸ್ಸು ನಮ್ಮ ಹಸಿವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾದಾಗ ನಾವು ನಮ್ಮ ತಾಯಿ ಹಸಿವನ್ನು ನೀಗಿಸಲು ಸಾಧ್ಯವಿಲ್ಲವೇ? ನೀವು ಮುಂದೆ ಸಮಯಕ್ಕೆ ಸರಿಯಾಗಿ ಅರ್ಥ ಮಾಡಿಕೊಳ್ಳುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ಇದನ್ನು ಹೇಳುತ್ತಾ ಆನಂದ್ ವಿಮಲಾಳನ್ನು ತನ್ನ ಜೊತೆ ಕರೆದುಕೊಂಡು ಬಂದನು. ಮನೆ ತಲುಪಿದ ನಂತರ ವಿಮಲಾ ಅಳುತ್ತಾ ಅವರಿಗೆ ಎಲ್ಲವನ್ನೂ ಹೇಳಿದಳು. ಆಗ ಸುಜಾತ ತಾಳ್ಮೆ ಕದಡಿತು. ಅವಳು ತಕ್ಷಣ ರಾಧಿಕಾಗೆ ಫೋನ್ ಮಾಡಿ ಅವಳನ್ನು ತುಂಬಾ ಗದರಿಸಿದಳು. ರಾಧಿಕಾ, ನೀನು ಅಮ್ಮನ ಜೊತೆ ಹೀಗೆ ವರ್ತಿಸಲು ನಿನಗೆ ಎಷ್ಟು ಧೈರ್ಯ? ನೀನು ನಿನ್ನ ಅತ್ತೆ ಸೇವೆ ಮಾಡುವುದಿಲ್ಲ ಮತ್ತು ಅವಳಿಂದ ಮನೆ ಕೆಲಸ ಮಾಡಿಸುತ್ತೀಯ. ನಿನಗೆ ನಾಚಿಕೆಯಾಗುವುದಿಲ್ಲವೇ? ನೀನು ನಿನ್ನ ತಾಯಿ ಕಡೆ ಮನೆ ಕೆಲಸ ಮಾಡಿಸುತ್ತೀಯಾ? ನೀನು ಹೀಗೆ ಮಾಡಿದ ನಂತರ ನಾನು ನಿನ್ನ ಜೊತೆ ಸಂಬಂಧ ಉಳಿಸಿಕೊಳ್ಳಲು ಬಯಸುತ್ತೇನೋ ಇಲ್ಲವೋ ಎಂದು ಕಾಲವೇ ಹೇಳಬೇಕು. ಹೀಗೆ ಹೇಳಿ ಸುಜಾತ ಫೋನ್ ಕಟ್ ಮಾಡಿದಳು. ಅಮನ್ ಮತ್ತು ರಾಧಿಕಾ ತಮ್ಮ ರಹಸ್ಯ ಬಯಲಾಗಿದೆ ಎಂದು ಅರ್ಥ ಮಾಡಿಕೊಂಡರು. ಅವರು ಆತುರದಿಂದ ಆನಂದನ ಮನೆಗೆ ಬಂದರು. ಆಗ ಅವರು ವಿಮಲಾ ಅವರ ಬಳಿ ಕ್ಷಮೆ ಯಾಚಿಸಲು ಪ್ರಾರಂಭಿಸಿದರು. ಆಗ ವಿಮಲಾ ಅವರು ಆನಂದ್ ಮತ್ತು ಸುಜಾತನಿಗೆ, ಅವರೊಂದಿಗೆ ಸಂಬಂಧವನ್ನು ಉಳಿಸಿಕೊಳ್ಳಲು ನೀವು ಬಯಸಿದರೆ ನೀವು ಉಳಿಸಿಕೊಳ್ಳಿ, ಆದರೆ ನಾನು ಈ ಇಬ್ಬರ ಮುಖವನ್ನು ನೋಡಲು ಸಹ ಬಯಸುವುದಿಲ್ಲ. ಅವರು ನನ್ನ ಜೊತೆ ವರ್ತಿಸಿದ ರೀತಿ ಯಾರೂ ಯಾವ ಶತ್ರುಗಳ ಜೊತೆಯೂ ಸಹ ವರ್ತಿಸುವುದಿಲ್ಲ. ಅವರಿಗೆ ತಮ್ಮ ಮಗನೊಂದಿಗೆ ಯಾವುದೇ ಸಂಬಂಧ ಇಟ್ಟುಕೊಳ್ಳಲು ಇಷ್ಟವಿರಲಿಲ್ಲ. ಆಗ ರಾಧಿಕಾ ಹೇಳಿದಳು, ನಿಮಗೆ ಈ ತರಹ ಅನಿಸಿದರೆ ಮಾವನ ಆಸ್ತಿಯಲ್ಲಿ ನಮ್ಮ ಪಾಲು ನಮಗೆ ಕೊಡಿ ಎಂದು ಕೇಳಿದಳು. ಆಗ ರಾಧಿಕಾಳ ಮನಸ್ಸಿನಲ್ಲಿರುವ ಯೋಚನೆ ಅವಳ ನಾಲಿಗೆಗೆ ಬಂದಿತು. ಆಗ ವಿಮಲಾ ಅವರು ರಾಧಿಕಾ ಕೆನ್ನೆಗೆ ಹೊಡೆದು, ನಾಚಿಕೆ ಇಲ್ಲದ ಹೆಂಗಸು ನೀನು, ನಿನಗೆ ನನಗೆ ಹೇಗೆ ಸೇವೆ ಮಾಡಬೇಕೆಂಬುದು ತಿಳಿದಿಲ್ಲ ಎಂದರು. ಮತ್ತು ನನಗೆ ಹಸಿವು ಮತ್ತು ಬಾಯಾರಿಕೆಯಾದಾಗ ನಿನ್ನ ಅಮ್ಮ ನಿನಗೆ ಏನೆಲ್ಲ ಕಲಿಸಿಕೊಟ್ಟಿದ್ದರು, ಅಮ್ಮನ ಮಾತು ಕೇಳಲು ನೀನು ಬಯಸಿದ್ದೆ. ಹಾಗೆ ನಿನಗೆ ಸಂಪತ್ತು ಬೇಕಾದರೆ ಹೋಗಿ ನಿನ್ನ ಅಮ್ಮನ ಬಳಿ ಕೇಳು, ಅವರು ನಿನಗೆ ಕೊಡುತ್ತಾರೋ ಎಂದು ನಾನು ನೋಡುತ್ತೇನೆ. ನಿಮ್ಮ ಅಣ್ಣ ಅತ್ತಿಗೆ ನಿಮ್ಮ ತಾಯಿಯ ಆಸ್ತಿಯನ್ನು ಕೊಡುತ್ತಾರೋ ಇಲ್ಲವೋ, ಆದರೆ ಈಗ ನಾನು ನಿನಗೆ ಒಂದು ಪೈಸೆನೂ ಕೊಡುವುದಿಲ್ಲ. ಆಗ ಅಮನ್, ಅಮ್ಮ ನೀವು ಇದನ್ನು ಹೇಗೆ ಹೇಳುತ್ತೀರಿ ಎಂದನು. ಅಣ್ಣ ಅಮ್ಮನಿಗೆ ಇದನ್ನೆಲ್ಲ ಕಲಿಸಿದ್ದು ನೀನೇ, ನೀವೆಲ್ಲರೂ ಒಬ್ಬರೇ ಆಸ್ತಿಯನ್ನು ದೋಚಲು ಬಯಸುತ್ತಿದ್ದೀರಾ? ನೀವು ಎಷ್ಟು ಕೆಳಮಟ್ಟಕ್ಕೆ ಇಳಿಯುತ್ತೀರಿ ಎಂದು ನಾನು ಎಂದಿಗೂ ಭಾವಿಸಿರಲಿಲ್ಲ. ಆನಂದ್, ಅಮನ್ ನನ್ನ ಮಾತು ಕೇಳು ಎಂದು ಆನಂದ್ ಅಮನನಿಗೆ ವಿವರಿಸುತ್ತಿದ್ದಾಗ ವಿಮಲಾ ಅಮನ್ನ ಕಪಾಳಕ್ಕೆ ಹೊಡೆದರು. ಆಗ ಅವರು, ನೀನು ನಿಷ್ಪ್ರಯೋಜಕ, ನಿನ್ನ ಹೆಂಡತಿಯೊಂದಿಗೆ ವಾಸಿಸುವ ಮೂಲಕ ನೀನು ಕೂಡ ಅವಳಂತೆ ಆಗಿದ್ದೀಯ. ರಾಮನಂತ ನಿಮ್ಮ ಅಣ್ಣನ ಮೇಲೆ ಕಳಂಕ ಹೊರಿಸುತ್ತಿದ್ದೀಯ. ಅವನು ಇಲ್ಲಿಯವರೆಗೂ ಆಸ್ತಿಯ ಬಗ್ಗೆ ಎಂದಿಗೂ ಮಾತನಾಡಿಲ್ಲ. ಅವನು ತನ್ನ ಕರ್ತವ್ಯಗಳನ್ನಷ್ಟೇ ಮಾಡುತ್ತಿದ್ದಾನೆ. ಆದರೆ ನೀವಿಬ್ಬರೂ ಎಷ್ಟೊಂದು ದುರಾಸೆಯವರು ಎಂದು ನಾನು ಎಂದಿಗೂ ತಿಳಿದಿರಲಿಲ್ಲ. ಕಳೆದ 2 ತಿಂಗಳಲ್ಲಿ ನಾನು ನಿಮ್ಮ ಮನೆಯಲ್ಲಿ ಎಷ್ಟು ಬಾರಿ ಅಳುತ್ತಿದ್ದೇನೆ ಎಂದು ನಿಮಗೆ ನೆನಪಿಲ್ಲದಿರಬಹುದು. ಮತ್ತು ಇಂದು ನಿಮಗೆ ಆಸ್ತಿ ಬೇಕು. ಈ ಕ್ಷಣವೇ ನನ್ನ ಮನೆಯಿಂದ ಹೊರಗೆ ಹೋಗು. ಮತ್ತೆ ನಿನ್ನ ಮುಖ ತೋರಿಸಬೇಡ. ಹೀಗೆ ಹೇಳಿ ವಿಮಲಾ ಅವರು ಮುಖದ ಮೇಲೆ ಬಾಗಿಲು ಮುಚ್ಚಿಕೊಂಡರು ಮತ್ತು ರಾಧಿಕಾ ಮತ್ತು ಅಮನ್ ಬರೀ ಕೈಯಲ್ಲಿ ಹಿಂದಿರುಗಬೇಕಾಯಿತು. ದಾರಿಯಲ್ಲಿ ಅಮನ್ ರಾಧಿಕಾಳನ್ನು, ನಿಮ್ಮ ತಾಯಿಗೆ ಫೋನ್ ಮಾಡಿ ನೀವು ಮಾಡಿದ ತಪ್ಪಿಗೆ ಈಗ ನಮಗೆ ಏನೂ ಸಿಗುತ್ತಿಲ್ಲ ಎಂದು ಹೇಳು ಎಂದು ಸಿಟ್ಟಿನಿಂದ ಹೇಳಿದನು. ಇಡೀ ಸಮಾಜ ನಮ್ಮ ಮೇಲೆ ಉಗುಳುತ್ತದೆ. ನಮ್ಮಿಬ್ಬರಿಗೂ ಪಶ್ಚಾತ್ತಾಪ ಪಡುವುದನ್ನು ಬಿಟ್ಟು ಬೇರೆ ದಾರಿ ಇಲ್ಲ. ತನ್ನ ಹೆಂಡತಿಗೆ ಹೇಳಿಕೊಂಡು ತನ್ನ ಮನೆಗೆ ತಲುಪಿದನು. ಅವರು ಮಾಡಿದ ತಪ್ಪಿಗೆ ದಿನೇ ದಿನೇ ಕೊರಗುತ್ತಿದ್ದರು. ಆನಂದನ ಮನೆಯಲ್ಲಿ ವಿಮಲಾ ಅವರು ತಮ್ಮ ವೃದ್ಧಾಪ್ಯದ ಜೀವನವನ್ನು ಸುಖವಾಗಿ ಕಳೆದರು. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ನಿಮ್ಮೆಲ್ಲರಲ್ಲೂ ನನ್ನದೊಂದು ವಿನಂತಿ, ನೀವು ನಮ್ಮ ಕಥೆಯನ್ನು ನೋಡುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ನಿಂದ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಆದ್ದರಿಂದ ಲೈಕ್ ಕೊಟ್ಟು ವಿಡಿಯೋ ನೋಡಿ. ಹಾಗೆ ಇಂತಹ ಮತ್ತಷ್ಟು ಹೊಸ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.